ನಮಸ್ಕಾರ ಗೆಳೆಯರೇ, ಕದನ ವಿರಾಮ ಆದ ನಂತರ ರಾಫೆಲ್ನ ಬಗ್ಗೆ ದೊಡ್ಡ ಸತ್ಯವೊಂದು ಹೊರಬಂದಿದೆ. ಹಾಗೂ ಇಲ್ಲಿ ಕೇವಲ ರಾಫೆಲ್ ಅಷ್ಟೇ ಅಲ್ಲದೆ ಪಾಕಿಸ್ತಾನದ made in China J ten ಮತ್ತು ಜೆ ಎಫ್ ಸೆವೆಂಟೀನ್ ಆಕಾಶದಲ್ಲಿದ್ದಾಗ ನಡೆದ ಘರ್ಷಣೆಯ ಸುದ್ದಿಯು ಕೂಡ ಬಹಿರಂಗವಾಗಿದೆ. ಇದು ಎಂತಹ ಸಮಯ ಅಂದ್ರೆ, ಇಲ್ಲಿ ಭಾರತ, ಚೀನಾ ಮತ್ತು ಪಾಕಿಸ್ತಾನ ಈ ಮೂರು ದೇಶಗಳು ತಮ್ಮ ವಾಯು ಸಾಮರ್ಥ್ಯದ ವಾಸ್ತವತೆಯನ್ನು ಗುರುತಿಸುವಂತಹದಾಗಿದೆ. ಯಾವಾಗ ಈ ಪಾಕಿಸ್ತಾನ ತನ್ನ ಜೆ ಟೆನ್ ಫೈಟರ್ ಜೆಟ್ ಇಂದ ಭಾರತದ ರಾಫೆಲ್ ಫೈಟರ್ ಜೆಟ್ ಅನ್ನ ಹೊಡೆದುರುಳಿಸಿದೆ ಅನ್ನೋ ಸುಳ್ಳನ್ನು ಹರಡಿಸಿತ್ತು. ಈ ಸುಳ್ಳು ಸುದ್ದಿಯನ್ನು ಕೇಳಿದ ನಂತರ ಐದು ನಿಮಿಷಗಳಲ್ಲೇ ಈ ಸುದ್ದಿಯನ್ನ ಈ ಚೀನಾದ ಮಾಧ್ಯಮ ಗ್ಲೋಬಲ್ ಟೈಮ್ಸ್ ಮತ್ತು ಟರ್ಕಿಶ್ ಮಾಧ್ಯಮ ಡೈಲಿ ಸಭಾ ಪ್ರಕಟಿಸಿದವು. ಟರ್ಕಿಶ್ ಮತ್ತು ಚೀನಾ ಮಾಧ್ಯಮಗಳು ಈ ಸಂಪೂರ್ಣ ಸುದ್ದಿ ಸುಳ್ಳು ಅಂತ ಗೊತ್ತಿದ್ರು ಸಹ ಈ ಚೀನಾಗೆ ತನ್ನ ಫೈಟರ್ ಜೆಟ್ ಅನ್ನ ಸಪೋರ್ಟ್ ಮಾಡುವ ಅವಕಾಶ ಬೇಕಾಗಿತ್ತು. ಆದ್ರೆ ಈ ಕಡೆ ಟರ್ಕಿನೂ ಕೂಡ ರಾಫೆಲ್ ವಿರುದ್ಧ ಸುಳ್ಳು ಪ್ರೊಪಗಂಡವನ್ನ ಹರಡಿಸಿತ್ತು. ಆದಾಗ್ಯೂ ನಂತರ ಈ ಟರ್ಕಿಶ್ ಮಾಧ್ಯಮಗಳು ಪಾಕಿಸ್ತಾನ ಹೇಳಿಕೊಂಡಿದ್ದನ್ನೇ ಮಾತ್ರ ಇಲ್ಲಿ ಹೇಳಲಾಗಿದೆ ಅಂತ ಹೇಳಿದವು. ಆದ್ರೆ ಗೆಳೆಯರೆ, ನಾವು ನಿಮ್ಗೆ ಈಗ ಭಾರತದ ರಾಫೆಲ್ ಮತ್ತು ಪಾಕಿಸ್ತಾನದ made in China J ten ಮತ್ತು ಜೆ ಎಫ್ ಸೆವೆಂಟೀನ್ಗೆ ಸಂಬಂಧಿಸಿದ ಒಂದು ಆಘಾತಕಾರಿ ಸುದ್ದಿಯನ್ನ ಹೇಳಲಿದ್ದೇವೆ. Actually European think tank International Institute for Strategic Studies ಒಂದು ಮಾಹಿತಿಯನ್ನು ಬಹಿರಂಗಪಡಿಸಿದ್ದು, ಭಾರತದ ರಾಫೆಲ್ನ ಪೈಲಟ್ಗಳು ಚೀನಾದ ಜೆ ಟೆನ್ ಅಥವಾ ಜೆ ಎಫ್ ಸೆವೆಂಟೀನ್ ಮುಂದೆ ಆಕಾಶದಲ್ಲಿ ಯಾವುದೇ ಸವಾಲನ್ನ ಅನುಭವಿಸಲಿಲ್ಲ. ಚೀನಾದ ಎರಡು ಫೈಟರ್ ಜೆಟ್ಗಳು ಯಾವುದೇ ಅನಿರೀಕ್ಷಿತ ದಾಳಿ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ ಅನ್ನೋದನ್ನು ಕೂಡ ಹೇಳಿದೆ. ಅಂದ್ರೆ ಈ ಫೈಟರ್ ಜೆಟ್ಗಳಲ್ಲಿ ಯಾವುದೇ ಸರ್ಪ್ರೈಸ್ ಅಟ್ಯಾಕ್ ಅಂತಹ ಲಕ್ಷಣವಿರಲಿಲ್ಲ. ಆದಾಗ್ಯೂ ಭಾರತದ ರಾಫೆಲ್ ಪಾಕಿಸ್ತಾನದ ಮೇಡ್ ಇನ್ ಚೈನಾ ಫೈಟರ್ ವಿಮಾನಗಳ ಬಗ್ಗೆ ಗಾಳಿಯಲ್ಲಿ ಸಂಗ್ರಹಿಸಿದ ಯಾವುದೇ ಡೇಟಾವನ್ನ ಭಾರತ ಈಗ ಆ ಡೇಟಾವನ್ನ ಸಂಪೂರ್ಣವಾಗಿ ಅನಲೈಸ್ ಮಾಡಲಿದೆ. ಆದರೆ ಇನ್ನೊಂದು ಆಶ್ಚರ್ಯಕರ ಸಂಗತಿ ಅಂದ್ರೆ, ನಮ್ಮ ಭಾರತದ ರಾಫೆಲ್ನ ಪೈಲಟ್ಗಳು ಜಿ ಟೆನ್ ಮತ್ತು ಜೆ ಎಫ್ ಸೆವೆಂಟೀನ್ ಫೈಟರ್ ಜೆಟ್ಗಳು ಬಹುತೇಕ ಒಂದೇ ಆಗಿವೆ ಅನ್ನೋದನ್ನ ಭಾವಿಸಿದ್ದರು. ಆದರೆ ಅವುಗಳಲ್ಲಿ ಡಾಗ್ ಫೈಟಿಂಗ್ನಂತಹ ಯಾವುದೇ ಸರ್ಪ್ರೈಸ್ ಮಾಡುವಂತಹ ಲಕ್ಷಣವಿರಲಿಲ್ಲ. ಪಾಕಿಸ್ತಾನದ made in China fighter jet P L one fifteen ಕ್ಷಿಪಣಿಯನ್ನ normal ರೀತಿಯಲ್ಲಿ ಹಾರಿಸಿತ್ತು ಹಾಗೂ ಆ ಪಿ ಎಲ್ ಒನ್ ಫಿಫ್ಟೀನ್ ಕ್ಷಿಪಣಿಯನ್ನ ಹೊಡೆದುರುಳಿಸುವುದು ತುಂಬಾನೇ ಸುಲಭವಾಗಿತ್ತು. ಯಾಕಂದ್ರೆ ಇವುಗಳ ಬಗ್ಗೆ ತುಂಬಾ ದೊಡ್ಡದಾಗಿ ಹೇಳ್ತಾ ಇದ್ರು, ಚೀನಾದ ಫೈಟರ್ ಜೆಟ್ಗಳು ಬಹಳ ಉನ್ನತ ಮಟ್ಟದ ಇದೆ ಅಂತ. ಹಾಗೆ ನೋಡೋದಾದ್ರೆ ಇಲ್ಲಿಯವರೆಗೆ ಚೀನಾದ ಈ ಶಸ್ತ್ರಾಸ್ತ್ರಗಳಲ್ಲಿ ದೊಡ್ಡ ಹೇಳಿಕೆಗಳನ್ನು ಹೊರತುಪಡಿಸಿ ಬೇರೇನೂ ಕಂಡು ಬಂದಿಲ್ಲ. ಯಾಕಂದ್ರೆ ಚೀನಾ ತನ್ನ ಜೆ ಟೆನ್ ಫೈಟರ್ ಜೆಟ್ ಎಷ್ಟು ಅಡ್ವಾನ್ಸ್ಡ್ ಇದೆ ಅಂದ್ರೆ ಅದು ಯುರೋಪ್ ಅಥವಾ ಅಮೆರಿಕಾದ ಯಾವುದೇ ಫೈಟರ್ ಜೆಟ್ ಅವರೊಂದಿಗೆ ಸ್ಪರ್ಧಿಸುವುದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿಕೊಂಡಿತ್ತು. ಆದರೆ ನಮ್ಮ ಭಾರತ ಯಾವುದೇ ಸವಾಲು ಇಲ್ಲದೆ ಚೀನಾದ ಎರಡು ಫೈಟರ್ ಜೆಟ್ಗಳನ್ನ ಹೊಡೆದುರುಳಿಸಿದೆ. ಇಲ್ಲಿಯವರೆಗೂ ಈ ಜೆ ಟೆನ್ ಅನ್ನ ಜೆ ಎಫ್ ಸೆವೆಂಟೀನ್ಗಿಂತ ಹೆಚ್ಚು ಶಕ್ತಿಶಾಲಿ ಮತ್ತು ಅಡ್ವಾನ್ಸ್ಡ್ ಫೈಟರ್ ಜೆಟ್ ಅಂತ ಪರಿಗಣಿಸಲಾಗಿತ್ತು. ಆದರೆ ಚೀನಾದ ಎರಡು ಯುದ್ಧ ವಿಮಾನಗಳು ಗಾಳಿಯಲ್ಲಿ ಡಾಗ್ ಫೈಟಿಂಗ್ ನ ವಿರುದ್ಧ ಹೋರಾಡುವ ಯಾವುದೇ ವಿಶೇಷ ಸಾಮರ್ಥ್ಯವನ್ನು ಹೊಂದಿಲ್ಲ ಅನ್ನೋದನ್ನ ಭಾರತ ಈಗ ಕಂಡುಕೊಂಡಿದೆ. ಯಾಕಂದ್ರೆ ಭಾರತದ ಮಿಸೈಲ್ ಡಿಫೆನ್ಸ್ ಸಿಸ್ಟಮು ಅವುಗಳನ್ನ ನೇರವಾಗಿ ಹಿಟ್ ಮಾಡಿದೆ. ಇವೆರಡರ ಹೆಸರುಗಳು ವಿಭಿನ್ನವಾಗಿವೆ, ಆದರೆ ಒಟ್ಟಾರೆಯಾಗಿ ನೋಡುವುದಾದ್ರೆ ಅವುಗಳ ತಾಂತ್ರಿಕ ಸಾಮರ್ಥ್ಯ ಒಂದೇ ಆಗಿದೆ. ಹಾಗೂ ಈ ಚೀನಾದ ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸುವುದು ಭಾರತಕ್ಕಿದು ಬಹಳ ಸುಲಭವಾದ ಗುರಿಯಾಗಿತ್ತು. ಯಾಕಂದ್ರೆ ಈ ಚೀನಾದ ಯುದ್ಧ ವಿಮಾನಗಳನ್ನ ಇಂಟರ್ಸೆಪ್ಟ್ ಮಾಡುವ ಮೂಲಕ ಮೊದಲ ಪ್ರಯತ್ನದಲ್ಲೇ ಹೊಡೆದುರುಳಿಸಲಾಗಿದೆ. ಅದೇ ಸಮಯದಲ್ಲಿ ಚೀನಾದ ಯುದ್ಧ ವಿಮಾನಗಳನ್ನ ಬಹಳ ಸುಲಭವಾಗಿ ಟ್ರ್ಯಾಕ್ ಮಾಡಲಾಗಿದ್ರಿಂದ ಅವುಗಳ ರೆಡಾರ್ ಕ್ರಾಸ್ ಸೆಕ್ಷನ್ ಕೂಡ ಬಹಿರಂಗವಾಯಿತು. ಸೊ ಆಗ ಈ ಪಾಕಿಸ್ತಾನ ತನ್ನ ಯುದ್ಧ ವಿಮಾನಗಳೊಂದಿಗೆ ಹಿಂತಿರುಗಿ ಓಡದಿದ್ರೆ ಪಾಕಿಸ್ತಾನದ ಎಲ್ಲ ಯುದ್ಧ ವಿಮಾನಗಳು ಭಾರತದ ಮಿಸೈಲ್ ಡಿಫೆನ್ಸ್ ಟಾರ್ಗೆಟ್ ಅತ್ತ ಸಾಕ್ತಾ ಇದ್ದವು. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.